ನಮಸ್ಕಾರ ವೀಕ್ಷಕರೇ, ಎ ಒನ್ ನ್ಯೂಸ್ಗೆ ಸ್ವಾಗತ. ನಾನು ಸುಹೇಲ್. ಕನ್ನೂರ್ ಹಾಗೂ ಮಡಸನಾಳ್ ಗ್ರಾಮದ ಜನರು ನೀರಿಗಾಗಿ ಹೋರಾಟ. ಕೆಲವು ದಿನಗಳ ಹಿಂದೆ ಗ್ರಾಮದಲ್ಲಿ ರಸ್ತೆ ತಡೆ ಹಿಡಿದು ಮಹಿಳೆಯರು ಹಾಗೂ ಗ್ರಾಮಸ್ಥರು ಸೇರಿಕೊಂಡು ಪ್ರತಿಭಟನೆ ಮಾಡಿದರು. ಆದರೂ ಕೂಡ ಜನರಿಗೆ ನ್ಯಾಯ ಸಿಗಲಿಲ್ಲ. ಆದ ಕಾರಣ ಸತೀಶ್ ಪಾಟೀಲ್ ಹಾಗೂ ಕನ್ನೂರು ಹಾಗೂ ಮಡಸನಾಳ್ ಗ್ರಾಮದ ಜನರು ಮತ್ತು ಮತ್ತು ಶ್ರೀಗಳು ಸೇರಿಕೊಂಡು ಇಂದು ವಿಜಯಪುರದಲ್ಲಿ ಅಂಬೇಡ್ಕರ್ ಸರ್ಕಲ್ ಹತ್ತಿರ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿತ್ತು. ತಹಶೀಲ್ದಾರ್ ಅವರು ಇವರಿಗೆ ಸ ಉಪವಾಸ ಸತ್ಯಾಗ್ರಹ ಮಾಡಲು ಅವಕಾಶ ನೀಡಲಿಲ್ಲ. ಆದ ಕಾರಣ ಅಂಬೇಡ್ಕರ್ ಸರ್ಕಲ್ನಿಂದ ಡಿಸಿ ಕಚೇರಿವರೆಗೆ ರ್ಯಾಲಿ ಮುಖಾಂತರ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸುವ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಚಂಬರ್ಗಳು ಎಬ್ಸಲೇಬೇಕು. ಶಾಂತಿಯುತವಾಗಿ ತಮ್ಮಲ್ಲಿ ಅಧಿಕಾರಿಗಳಲ್ಲಿ ಮನವಿ ಒಂದೇ, ನೀರು ಬೇಕೇ ಬೇಕು, ಬೇಕೇ ಬೇಕು, ನೀರೇ ಬೇಕು.
ಹಾಗೂ ವಿಜಯಪುರ ತಾಲೂಕಿನ ಕನ್ನೂರ್ ಹಾಗೂ ಮಡಸನಾಳ ಗ್ರಾಮದ ಕುಡಿಯುವ ನೀರಿನ ಸಮಸ್ಯೆ ಬಹುದಿನಗಳಿಂದಿತ್ತು. ಮೂರ್ನಾಲ್ಕು ವರ್ಷಗಳಿಂದ ಹೋರಾಟ ಪ್ರತಿಭಟನೆ ಹಾಕೋತ ಬಂದಿದಾವ. ಅದ್ರ ಜೊತೆಗೇನೇನಪ್ಪ ಅಂತಂದ್ರೆ ಇದು ರೇವಣಸಿದ್ದೇಶ್ವರ ಏತ್ ನೀರಾವರಿ ಯೋಜನೆ ಏನಪ್ಪಾ ಅಂತಂದ್ರೆ ಇವತ್ತು ಕಾಲುವೆ ಅದ್ರದ್ದು ಪ್ಲಾನಿಂಗ್ ನಡೆದ ಆಕ್ಷನ್ ಪ್ಲಾನ್. ಒಂದನೇ ಹಂತದೊಳಗೆ ಏನಪ್ಪಾ ಅಂತಂದ್ರೆ ಜಾಕ್ವೆಲ್ ಬಿಡುವ ಹಂತ ನಡೆದಿತ್ತು. ಆ ಜಾಕ್ವೆಲ್ ಯಾವುದೇ ರೀತಿಯಿಂದ ಕನ್ನೂರು ಭಾಗದಲ್ಲಿ ಇಲ್ಲ. ಆ ಜಾಕ್ವೆಲ್ ಇಲ್ಲಪ್ಪ ಅಂತಂದ್ರೆ ನಮಗೆ ನೀರಾವರಿನೇ ಸಿಗಂಗಿಲ್ಲ. ಪೈಪ್ಲೈನ್ ಡೈರೆಕ್ಟ್ ಹೋಯ್ತಪ್ಪ ಅಂದ್ರೆ ನೀರಾವರಿ ಮತ್ತೆ ವಂಚಿತ ಆಗ್ತದೆ ಅಂತೇಳಿ ಕೂಡಲೇ ಏನಪ್ಪಾ ಅಂತಂದ್ರೆ ಉಪವಾಸ ಸತ್ಯಾಗ್ರಹ ಕೂಡ್ಬೇಕಂತೇಳಿ ಒಂದು ಮೂರ್ನಾಲ್ಕು ದಿನದಿಂದ ಡಿ ಸಿ ಆಫೀಸ್ಗೆ, ಡಿ ಎಸ್ ಸಿ ಆಫೀಸ್ಗೆ, ತಹಶೀಲ್ದಾರ್ ಆಫೀಸ್ಗೆ ಮನವಿ ಕೊಟ್ಟಿದ್ದೆವು. ಅದಾದ ನಂತರ ನಿನ್ನೆವರೆಗೂ ಏನಪ್ಪಾ ಅಂತಂದ್ರೆ ಪರ್ಮಿಷನ್ ಅದ, ನೀವು ಮಾಡ್ಬೋದು ಅಂತ ಹೇಳಿ ಇಂಟೆಲಿಜೆನ್ಸ್ ಫೋನ್ ಹಚ್ಚಿ ಡಿಪಾರ್ಟ್ಮೆಂಟ್ನಿಂದ ಆಯ್ತು ನೀವು ಮಂಟಪ ಗಿಂಟಪ ಹಾಕೊಂಡು ನೀವು ಕೂಡ್ರಿ ಎಲ್ಲ ರೈತರ ತಂದಾಗ ಬಂದಿದ್ದೆವು. ಬೆಳಿಗ್ಗೆ ಬಂದು ಹೇಳ್ತಾರೆ ಮುಂದೆ ನಿನ್ನೆ ರಾತ್ರಿ ಎಂಟು ಗಂಟೆಗೆ ನಿಮ್ದು ಪರ್ಮಿಷನ್ ರದ್ದಾಗ್ಯದ, ನಿಮ್ಗೆ ಕೊಡಂಗಿಲ್ಲ, ನೀವು ಬರೀ ಮನವಿ ಕೊಡ್ಬೇಕಂತೇಳಿ. ಬಹುಶಃ ಇದು ಹೋರಾಟವನ್ನ ಹತ್ತಿಕ್ಕುವುದು. ಜೊತೆಗೆ ಏನಪ್ಪಾ ಅಂದ್ರೆ ಉಪವಾಸ ಸತ್ಯಾಗ್ರಹ ಕೂತ್ರೆ ಬಹುಶಃ ನಾವು ಇದು ನೀರು ಕೊಡೇಬೇಕಾಗ್ತದೆ ಅಂತೇಳಿ ಏನು ಅಂಜಿ ಇದು ಮಾಡತ್ತಾರೋ ಬಹುಶಃ ಇದು ಆಗಬಾರ್ದು. ಯಾಕಪ್ಪ ಅಂತಂದ್ರೆ ರೈತರಿಗೆ ನೀವು ನೀರು ಕೊಡಬೇಕಪ್ಪ ಅಂದ್ರೆ ಕುಡಿಲಿಕ್ಕೆ ನೀರು ಕೇಳತ್ತೀವಿ. ದಯವಿಟ್ಟು ಇಂಥ ಈ ಪ್ರಯತ್ನ ಏನಪ್ಪಾ ಅಂತಂದ್ರೆ ಇವತ್ತು ನಮಗೆ ಭಾಳ ನೋವಾಗಿದ್ದಪ್ಪ ಅಂತಂದ್ರೆ ನಮ್ಮ ಜೋಡಿ ನಮ್ಮ ಗುರುಗಳು ಬಂದಿದ್ರು. ಆ ಗುರುವಿಗೂ ನೀವು ವಿಚಾರ ಮಾಡ್ಲಾರ್ದೆ ನೀವು ನಾವು ಯಾಕಂದ್ರೆ ಇಂಟಿಮೇಷನ್ ಕೇಳ್ಯಾರ ಯಾರ್ಯಾರು ಇರ್ತಾರೆ ಅಂತೇಳಿ ನಮ್ಮ ಜೋಡಿ ಗುರು ಗುರುಗಳು ಪ್ರ ಇದ್ರೊಳಗೆ ಉಪವಾಸ ಸತ್ಯಾಗ್ರಹಗಳು ಪಾಲ್ಗೊಳ್ತಾರ ಕೂಡ್ತಾರ ಅಂತ ಅಂದಾಗ್ನು ಸಹಿತ ಅದ್ರ ಬಗ್ಗೆನೂ ನೀವು ಕಿಂಚಿತ್ತು ಪ್ರಯತ್ನ ಮಾನ್ಯ ತಹಶೀಲ್ದಾರ್ ಸಾಹೇಬ್ರು ನೋಡ್ಲಾರ್ದಕ್ಕೆ ಅವ್ರ ಬ್ಯಾಗ್ನು ಒಂದ್ ಸ್ವಲ್ಪ ಏನಪ್ಪಾ ಅಂದ್ರೆ ನಮಗೆ ಮನ್ಸಿಗೆ ನೋವಾಗ್ಯದ ರೈತರು ಎಲ್ಲರಿಗೂ. ಯಾಕಂದ್ರೆ ಒಬ್ರು ಸ್ವಾಮೀಜಿಗಳು ಬರ್ತಾರ, ಒಂದು ಹೋರಾಟ ಮಾಡ್ತಾರ ಅಂದ್ರೆ ಶಾಂತಿಯುತವಾಗಿ ಇರ್ತದ ಅನ್ನೋಂಥದ್ದು ನಿಮಗೆ ಪರಿವೆ ಇಲ್ಲ. ನಾನು ಅದರ ಪರಿವೆ ಇಟ್ಕೊಂಡ ಕ್ಷಣ ನೀವೇನಪ್ಪಾ ಅಂತಂದ್ರೆ ಪರ್ಮಿಷನ್ ಕೊಟ್ಟಿದ್ರಪ್ಪ ಅಂತಂದ್ರೆ ಏನಾಗ್ತಿದಿಲ್ಲ. ನೀವ್ಯಾರು ಯಾರು ನಿಮ್ಮ ಮನ್ಯಾಗ ದುಡ್ಡು ತಂದು ಕೊಡಂಗಿಲ್ಲ ಇದಕ್ಕೆ. ಮತ್ತೆ ಇದು ಮಡಸ್ನಾಳ್ ಕನ್ನೂರು ನೀರಿಂದ ಏನ್ ಹೇಳತ್ತಿಲ್ಲ, ಭಾಳ ಇದು ಒಂದ್ ಸಾವಿರ ಕೋಟಿ ಪ್ರಾಜೆಕ್ಟ್ ಅಲ್ರಿ ಇದು. ಯಾವುದು ಬಂದಿರ್ತಕ್ಕಂಥದ್ದು ರೇವಣ ಸಿದ್ದೇಶ್ವರಿ ಏತ್ ನೀರಾವಳಿಗಿಂದ ಜಾಕ್ವೆಲ್ ಬಿಡಾಕೇನು ಭಾಳ ಖರ್ಚು ಹತ್ತಂಗಿಲ್ರಿ. ಹೊಂಟಿದ ಪೈಪ್ಲೈನ್ಗೆ ಒಂದು ಜಾಕ್ವೆಲ್ ಎಕ್ಸ್ಟ್ರಾ ಆಗ್ತದೆ ಅಷ್ಟೇ. ಒಂದು ಎಲ್ಲೆಲ್ಲಿ ಅದು ಏನು ಹೇಳಿ ಎಲ್ಲೆಲ್ಲಿ ಅವಶ್ಯಕತೆ ಅದ ಅಲ್ಲೇ ಒಂದು ಮೂರು ಮೂರು ಕಡೆ ಎಲ್ಲಿ ಅದು ನಿಮಗೆ ಎಲ್ಲಿ ಅನಿಸ್ತದ ಅನುಕೂಲ ನೋಡ್ಕೊಂಡು ಬಿಡು ಅಂತ ಹೇಳಿದ್ದದು. ಮತ್ತು ಜೊತೆಗೆ ಏನೇನಪ್ಪ ಅಂತಂದ್ರೆ ಇದ್ದಂಥ ಕನ್ನೂರು ಮತ್ತು ಮಡಸ್ನಾಳ್ ಕೆರೆಗಳು ಬಹುಶಃ ಆಗಿ ಹಳಿ ಮಾತಾಗೈತಿ. ಇಲ್ಲಿ ತನಕ ಒಂದು ಒಂದು ಯಾವುದೋ ಒಂದು ಕೆರೆ ನೀರು ಬಿದ್ದಿಲ್ಲ. ಏನೋ ಪ್ರಯತ್ನ ಮಾಡಿ ಗ್ರಾಮ ಪಂಚಾಯತಿ ವತಿಯಿಂದ ಏನೋ ಪ್ರಯತ್ನ ಮಾಡಿ ತಾತ್ಪೂರ್ತಿಯಾಗಿ ಒಂದು ಕೆಲಸ ಮಾಡಿದ್ದೇವೆ ನಾವು, ನೀರಿಂದ ಏನೋ ಪ್ರಯತ್ನ. ಯಾಕಂದ್ರೆ ಡಿ ಸಿ ಅವರಲ್ಲಿ ನೀರೇ ಹೋಗಂಗಿಲ್ಲ ಅಂದಾಗ ಇಷ್ಟೆಲ್ಲ ಪ್ರಯತ್ನ ಮೀರಿ ಇವತ್ತು ಬಂದಿದ್ದಕ್ಕೆ ನಮಗೆ ಭಾಳ ಏನಪ್ಪಾ ಅಂತಂದ್ರೆ ಇವತ್ತಿನ ಕಾಲದೊಳಗೆ ಮಹಾತ್ಮ ಗಾಂಧೀಜಿಯವ್ರು ಏನು ಹಾಕಿ ಕೊಟ್ಟಿದ್ರು, ಯಾಕಪ್ಪ ಅಂದ್ರೆ ಶಾಂತಿಯುತವಾಗಿ ಉಪವಾಸ ಸತ್ಯಾಗ್ರಹ ಅಂದ್ರೆ ಶಾಂತಿ. ಮತ್ತು ಅಂಥದ್ರ ಹಿಂದೆ ಬೆನ್ನ ಹತ್ತಿ ನಾವು ಪ್ರ ಒಂದು ಮನವಿ ಮಾಡಬೇಕು, ಸರ್ಕಾರವನ್ನು ನಮ್ಮ ಕಡೆ ಒಲಿಸ್ಕೋಬೇಕು, ನಾವು ನೀರು ತಗೋಬೇಕು ಅಂತೇಳಿ ಶಾಂತಿಯುತ ಮಾಡಿದ್ರೆ ಇವ್ರೇನಪ್ಪ ಅಂತಂದ್ರೆ ಇವತ್ತು ರದ್ದು ಮಾಡಿದ್ದು ಭಾಳ ರೈತರಿಗೆ ನೋವಾಗ್ಯದ. ಮತ್ತು ಇಲ್ಲಪ್ಪ ಅಂದ್ರೆ ನೀವು ಹೇಳೇ ಬಿಡ್ರಿ, ಇಲ್ಲ ನಾವು ನೀರು ಕುಡಿಯಕ್ಕೆ ಕೊಡಂಗಿಲ್ಲ ನಿಮ್ಗೆ ಅಂತ ಹೇಳಿಬಿಡ್ರಿ ಸಾಕು. ಇಲ್ಲ ನಿಮ್ಗೆ ಅದು ಅನುಭವಿಸ್ಬೇಕಾಗಿತ್ತಂದ್ರೆ ದಯವಿಟ್ಟು ನಿಮ್ಮ ಇಡೀ ಜಿಲ್ಲಾಡಳಿತ ಕನ್ನೂರು ಹಾಗೂ ಮಡಸನಾಳದಲ್ಲಿ ಬಹುಶಃ ಭಾಳ ಬೇಡ, ಒಂದು ವಾರ ನಮ್ಮ ಊರಾಗ ಬಂದು ಇದ್ದು ಕಿಶಂದ ನೀವು ವಾಸ್ತವ್ಯ ಮಾಡಿ ಹೋದ್ರೆ ನಿಮ್ಗೆ ಅನುಭವ ಸಿಗ್ತದ ಅಂತೇಳಿ ಮಾಧ್ಯಮ ಮುಖಾಂತರ ತಿಳಿಸ್ತೀವಿ.
ಉಪವಾಸ ಸತ್ಯಾಗ್ರಹ ಮಾಡಕ್ಕೆ ಪರ್ಮಿಷನ್ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಮುಂದೆ ಏನು ಮಾಡೋದು?
ಮುಂದೆ ಡಿ ಸಿ ಅವ್ರಿಗೆ ಕೇಳೋದು. ನಾವಂತೂ ಎಲ್ಲ ತೊಗೊಂಡು ಬಂದೀವ್ರಿ ಈಗ ರೆಡಿಯಾಗಿ, ಎಲ್ಲ ಹಾಸಿಗೆ ಊಟ ಬಟ್ಟೆ ಎಲ್ಲ ತೊಗೊಂಡ್ ಬಂದೀವಿ. ಒಂದು ವಾರಗಟ್ಲೆ ಇಲ್ಲಿ ಎಲ್ಲಿ ತನ ಆಗ್ತದೆ ಅಲ್ಲಿ ತನ ಇರ್ಬೇಕಂತ ಬಂದೀವಿ. ಮತ್ತು ಇನ್ನು ಅವರೇ ಹೇಳ್ಬೇಕಲ್ರಿ ಎದಕ್ಕೆ ಕೊಟ್ಟಿಲ್ಲ ಅನ್ನೋದು, ಪರ್ಮಿಷನ್ ಯಾಕೆ ಕೊಟ್ಟಿಲ್ಲ ಅನ್ನೋದು ಅವ್ರು ಹೇಳ್ಬೇಕು. ಮತ್ತು ಅವ್ರ ಗಮನಕ್ಕೆ ಬಂದಿಲ್ಲ ಅಂದ್ರೆ ಬೇರೆ, ಇಡೀ ಮಾಧ್ಯಮದೊಳಗೆ ಎಲ್ಲ ಕಡೆ ಬಂದು ಹೋಗ್ಯದ. ಅವರು ಇಂಟೆಲಿಜೆನ್ಸಿ ಅವ್ರು ಫೋನ್ ಹಚ್ಚಾರ, ಇಂಟೆಲಿಜೆನ್ಸಿ ಅವ್ರು ನನಗೆ ಅಷ್ಟೇ ಅಲ್ಲ, ಬಹುಶಃ ಜಿಲ್ಲಾಡಳಿತಕ್ಕೂ ಹಚ್ಚಿ ಹೇಳಿರ್ತಾರೆ ಇಷ್ಟು ಜನ ಕೂಡ್ತಾರೆ ಏನು ಮಾಡ್ತಾರೆ. ಮತ್ತು ನಿನ್ನೆವರೆಗೆ ಏನಾಗಿ ಮತ್ತು ಇದ್ರೊಳಗೆ ಯಾವ ರೀತಿ ರಾಜಕೀಯ ಹಸ್ತಕ್ಷೇಪ ಆಯಿತು, ಮತ್ತು ಯಾಕೆ ಈ ಭಾಗಕ್ಕೆ ಇಷ್ಟು ಅನ್ಯಾಯ ಮಾಡತ್ತಾರ ನನಗೆ ಗೊತ್ತಿಲ್ಲ. ನಮ್ಮ ಭಾಗದ ಜನ ಇದ್ದಷ್ಟು ಸಾಫ್ಟ್ ಬಹುಶಃ ಕನ್ನೂರು ಹಾಗೂ ಮಡಸನಾಳದ ಜನ ಇದ್ದಷ್ಟು ಸಾಫ್ಟ್ ಇಡೀ ಜಿಲ್ಲಾದಾಗ ಬಹುಶಃ ಇರ್ಲಿಕ್ಕಿಲ್ಲ ಅಂತೀನಿ. ಯಾಕಂದ್ರೆ ಈಗ ಈಗಿನ ಕಾಲದಾಗ ಎಲ್ಲ ಕಡೆ ಅಪ್ಪ ಅಂದ್ರೆ ರಸ್ತೆ ತಡೆ ಅವೆಲ್ಲ ಭಾಳ ಆಗ್ತಾವೆ. ನಮ್ಮಲ್ಲಿ ಈ ರೀತಿ ಹೋರಾಟ ಇಲ್ಲ, ಶಾಂತಿಯುತವಾಗಿ ಮನವಿ ಬಹುಶಃ ಅವ್ರ ಆಫೀಸ್ ಒಳಗೆ ಮನವಿಗಳು ವಜ್ಜಾಗಿರ್ಬೇಕು. ಅಷ್ಟು ಆಫೀಸ್ನಾಗ ಮನವಿ ಕೊಟ್ಟಿದ್ದೇವೆ, ಅಲ್ಲಿ ಹೋಗಿ ನೀರು ತಂದಿದ್ದು ಉದಾಹರಣೆ ಅದಾವ.
ಇನ್ನು ಮುಂದೆ ಲಾಸ್ಟಿಗೆ
ಸತ್ಯಕ್ಕೆ ಮಾತಾಡತ್ತೀನಿ.
ಗುಬ್ಬಿ ಕುಡಿಯಾಕ ನೀರ್ ಸಿಗಲ್ರಿ, ಗುಬ್ಬಿಗಳು ಸಹಿತ ಆ ಪರಿಸ್ಥಿತಿ.
ಹಾ, ನೀರ್ ತರ್ಲಿಕ್ಕೆ ಮಹಾರಾಷ್ಟ್ರ ಬಾರ್ಡರ್ನು ಹೋಗ್ಬೇಕಾಗ್ಯದ. ಅದಕ್ಕೆ ದಯವಿಟ್ಟು ಇದಕ್ಕೆ ಏನಪ್ಪಾ ಅಂತಂದ್ರೆ ನಾ ಏನ್ ಹೇಳತ್ತಿಲ್ಲ, ನೀವೆಲ್ಲ ನೀರಾವರಿ ಬಗ್ಗೆ ಭಾಳ ಕಾಳಜಿ ಅದ. ಕಾಳಜಿ ಇದ್ದವ್ರು ನಮಗೆ ಕೊಡ್ರಿ ನೀರು ಅಷ್ಟೇ, ಮತ್ತೇನಿಲ್ಲ. ಕುಡಿಲಿಕ್ಕೆ ನೀರು ಕೊಡ್ರಿ, ಮತ್ತೇನೇನಿಲ್ಲ. ಸತೀಶ್ ಪಾಟೀಲ್.
ಇವತ್ತು ನಮ್ಮೆಲ್ಲ ರೈತರು ಹೋರಾಟಕ್ಕೋಸ್ಕರವಾಗಿ ಬಂದಿರತಕ್ಕಂತಹದಾಗಿತ್ತು. ಸಾಕಷ್ಟು ಮನವಿಗಳನ್ನು ಕೊಟ್ಟಿದ್ರೆ ಸರ್ಕಾರ ಅಥವಾ ನಮ್ಮ ಸ್ಥಳೀಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸರಿಯಾಗಿ ಸ್ಪಂದನೆಯನ್ನು ಮಾಡಿಲ್ಲ.
ಮತ್ತು ಈಗ ಏನಂದರೆ ಸದ್ಯ ಇರೋದು ಏನಂದರೆ ರೇವಣಸಿದ್ದೇಶ್ವರ ಏತ ನೀರಾವರಿ ಆಗ್ತಕ್ಕಂತಹ ಸಮಯದಲ್ಲಿ ನಮ್ಮ ಕನ್ನೂರಿಗೆ ಮಡಸ್ನಾಡಿಗೆ ಕೂಡ ಅದನ್ನು ನೀರಾವರಿ ಸೌಲಭ್ಯ ಒದಗಿಸಬೇಕು ಅನ್ನೋದು ಒಂದು ಮನವಿ. ಈ ಭಾಗದಲ್ಲಿ ಒಳ್ಳೆಯ ಶಾಸಕರು, ರಾಜಕಾರಣಿಗಳು ಒಳ್ಳೆಯವರು ಇದ್ದಾರೆ, ರೈತರ ಪರವಾಗಿದ್ದಾರೆ. ಕೆಲವೊಂದು ತಮ್ಮ ಭಾಗಗಳಿಗೆ ಬಹಳ ಆದ್ಯತೆ ಕೊಟ್ಟು ಅದನ್ನು ನೀರಾವರಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಮ್ಮ ಭಾಗಕ್ಕೂ ಕೂಡ ಮಾಡಬೇಕು ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದೇವೆ. ಯಾಕಂದ್ರೆ ಸಾಕಷ್ಟು ಜನ ನೀರಾವರಿಯ ವ್ಯವಸ್ಥೆ ಇರ್ಲಾರ್ದಕ್ಕೆ ಗೂಳಿ ಹೋಗಿ ಕೂಲಿ ಕೆಲಸಕ್ಕೋಸ್ಕರ ಬೆಂಗಳೂರು ಬೇರೆ ಕಡೆ ಹೋಗ್ತಾ ಇದ್ದಾರೆ. ಒಳ್ಳೆ ಒಳ್ಳೆ ದುಡಿತಕ್ಕಂಥ ಯುವಕರು ಕೂಲಿ ಕೆಲಸಕ್ಕೆ ಹೋಗೋದನ್ನು ನೋಡಿ ಪರಿಸ್ಥಿತಿ ಈ ಭಾಗದಲ್ಲಿ ಬಹಳ ಗಂಭೀರವಾಗಿರ್ತಕ್ಕಂತಹದ್ದು. ಅದಕ್ಕೋಸ್ಕರವಾಗಿ ರೇವಣಸಿದ್ದೇಶ್ವರ ಏತ ನೀರಾವರಿಯನ್ನು ಒಂದು ಜಾಕ್ವಾಲ್ ಅಥವಾ ಎರಡು ಮೂರು ಜಾಕ್ವಾಲ್ ಬಿಡುವ ಮುಖಾಂತರವಾಗಿ ನಮ್ಮ ಭಾಗಕ್ಕೆ ನೀರನ್ನು ಒದಗಿಸಬೇಕು ಅನ್ನೋದು ಒಂದು ಮನವಿ ಈ ಸಮಯದಲ್ಲಿ.
ಬಿಜಾಪುರ ಎಲ್ಲ ತಾಲೂಕಿಗೆ ಕೆನಾಲ್ ಕಂಪ್ಲೀಟ್ ಆಗ್ಯದ, ನೀರು ಬಿಡುಗಡೆ ಮಾಡಿ ಅಂತಾರಲ್ರಿ.
ಅಲ್ಲ, ಕೆನಾಲ್ ಎಲ್ಲ ಕಂಪ್ಲೀಟ್ ಮಾಡಿದ್ದಾರೆ. ನಮ್ಮ ಭಾಗಕ್ಕೂ ಕೂಡ ಕೆನಾಲನ್ನು ಮಾಡಿದ್ದಾರೆ. ಅದು ಮಾಡಿದ ಕೆನಾಲ್ ಬರೀ ಕೇವಲ ಇಪ್ಪತ್ತು ಪರ್ಸೆಂಟು ರೈತರಿಗೆ ಅನುಕೂಲ ಆಗ್ಲಕತ್ತೈತಿ. ಇನ್ನು ಎಂಬತ್ತು ಪರ್ಸೆಂಟು ರೈತರಿಗೆ ನೀರಾವರಿಯಿಂದ ವಂಚಿತರಾಗಿದ್ದಾರೆ. ಪೂರ್ಣ ನೀರಾವರಿ ಆಗಬೇಕಾದ್ರೆ ಅದು ರೇವಣಸಿದ್ದೇಶ್ವರ ಏತ ನೀರಾವರಿಯ ಕಾಮಗಾರಿಯಲ್ಲಿ ನಮಗೆ ಜಾಕ್ವಾಲ್ ಬಿಡುವ ಮುಖಾಂತರವಾಗಿ ಪರಿಪೂರ್ಣವಾಗಿರ್ತಕ್ಕಂಥ ನೀರಾವರಿ ಆಗ್ತದೆ ಅನ್ನೋದು ನಮ್ಮದೊಂದು ಅಭಿಪ್ರಾಯ.
ನೀವು ಶಾಂತಿ ರೀತಿ ಸತ್ಯಾಗ್ರಹ ಮಾಡ್ತೀನಿ ಅಂತೇಳಿ ಪರ್ಮಿಷನ್ ಕೇಳಿದಿರಿ, ನಿಮ್ಮ ಪರ್ಮಿಷನ್ ಕೊಟ್ಟಿಲ್ಲ, ಅದ್ರ ಕಾರಣ ಏನ್ರಿ?
ಹ್ಮ್ ಅದು ಕೂಡ ನಮಗೆ ಸರಿಯಾಗಿ ಇನ್ನೂ ಅಧಿಕಾರಿಗಳಿಂದ ಮಾಹಿತಿ ಬಂದಿಲ್ಲ. ಇನ್ನೊಂದು ಸಲ ಮನವಿ ಕೊಡ್ತೀವಿ, ಮತ್ತು ನಾಳೆಯೂ ಕೂಡ ಅದನ್ನು ಆಭರಣ ಉಪವಾಸಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಇದು ಸಾಕಷ್ಟು ಮನವಿಯನ್ನು ಕೊಟ್ಟು ಅದಕ್ಕೂ ಕೂಡ ಸ್ಪಂದನೆಯನ್ನು ಮಾಡ್ಲಿಕ್ಕಂದ್ರೆ ನಮ್ಮ ಭಾಗದಲ್ಲಿ ಆಗ್ತಕ್ಕಂಥ ರೇವಣಸಿದ್ದೇಶ್ವರ ಏತ ನೀರಾವರಿ ಕಾಮಗಾರಿಯನ್ನು ಅದನ್ನು ಸ್ಥಗಿತಗೊಳಿಸ್ತೀವಿ. ನಮ್ಮ ಭಾಗಕ್ಕೆ ಅದನ್ನು ಮಾಡ್ಲಕ್ಕೆ ಬಿಡಂಗಿಲ್ಲ. ನಮಗೆ ನೀರು ಕೊಟ್ಟರೆ ಆ ಕಾಮಗಾರಿ ಮುಂದುವರಿಬೇಕು, ಇಲ್ಲಿಕ್ಕಂದ್ರೆ ಅದನ್ನು ನಾವು ಮಾಡ್ಲಕ್ಕೆ ತಡೆ ಹಿಡಿತೀವಿ ಅನ್ನೋದನ್ನು ಮಾತನ್ನು ಹೇಳ್ತಾ ಇದ್ದೇವೆ. ಸೋಮನಾಥ್ ಶಿವಾಚಾರ್ಯರು, ಗುರುಮಠ, ಕನ್ನೂರು.
ಕನ್ನೂರು ಊರಿನ ಎಲ್ಲ ರೈತರ ಪರವಾಗಿ ಹೇಳುವುದೇನಂದ್ರ, ಈಗ ನಾವು ಇಲ್ಲಿ ನೀರಿಗೆ ಅಂತೇಳಿ ಬಂದೆವು. ರಾತ್ರಿ ತಹಸೀಲ್ದಾರ್ ಅವ್ರೇನೋ ಎಂಟು ಗಂಟೆಗೆ ನಿಮಗೆ ಪರ್ಮಿಷನ್ ಇಲ್ಲ ಅಂತೇಳಿ ಹೇಳಿದ್ರು. ಇದೇ ಮುಂಚಿತವಾಗಿ ಹೇಳಿದ್ರೆ ನಾವು ಇಲ್ಲಿ ಬೇರೆ ರೂಪನಾಗ ಮತ್ತೆ ಏನಾರೇ ಒಂದು ಪ್ರಯಾಸ ಮಾಡ್ತಿದ್ದೆವು. ಆಮೇಲೆ ಇವೆಲ್ಲ ಮಾಡೋಕ್ಕಿಂತಲೂ ನಾವು ಎಲ್ಲರೂ ತಿನ್ನೋದು ಯಾರಿಂದ? ರೈತರಿಂದೆ. ರೈತರಿಗೆ ನಾವು ತಹಸೀಲ್ದಾರ್ ಅವ್ರು ಇರ್ಬೇಕಾದದ್ದು, ಡಿ ಸಿ ಸಾಹೇಬ್ರು ಇರ್ಬೇಕಾದದ್ದು, ಎಲ್ಲರೂ ಯಾರು ಯಾವುದೇ ನೌಕರಿ ಮಾಡೋರು ಇವ್ರು ಎಲ್ಲರೂ ನಾವು ಯಾರಿಗಾಗಿ ಮಾಡಬೇಕು? ಈ ರೈತರಿಗಾಗಿ ಮುಖ್ಯ. ಎರಡನೇದು ಸೈನಿಕರು, ಫಸ್ಟ್ ಬರುವುದೇ ರೈತರು. ರೈತರ ಅನ್ನ ಅಂತಂದು ಹಾಕ್ಲಿಲ್ಲ ಅಂದ್ರೆ ನಾವು ಏನೂ ತಿನ್ನಂಗಿಲ್ಲ.
ಅದಕ್ಕಾಗಿ ರೈತರಿಗಾಗಿ ಈಗ ನಾವು ಏನು ಬೇಡಿಕೆ ಇಡಾಕ್ ಬಂದಿದ್ದೆವು, ಅದಕ್ಕೆ ಏನು ಇವರು ಪರ್ಮಿಷನ್ ರಾತ್ರಿ ಎಂಟು ಗಂಟೆ ಕೊಟ್ಟಿಲ್ಲ, ಅತ್ಯಂತ ದುಃಖದ ವಿಷಯ ತಹಸೀಲ್ದಾರ್ ಅವ್ರ ಮೇಲೆ. ಎರಡನೇದ್ದು, ಈ ರೈತರಿಗಾಗಿ ಜಾಕ್ವಾಲ್ ಬಿಡಾಕ ಮನವಿ ಆಲ್ರೆಡಿ ಮೊದಲು ಕೊಟ್ಟಾರ ಸತೀಶ್ ಗೌಡರು, ನಮ್ಮ ಗುರುಮಠ ಗುರುಗಳು ಎಲ್ಲರೂ ಕೂಡಿ ಕೊಟ್ರು ಅದಕ್ಕೆ ಯಾರು ಕೇರೇ ಮಾಡಿಲ್ಲ. ಮತ್ತು ರೈತರಿಗಾಗಿ ನಾವು ಮಾಡಬೇಕಾದ ಅಧಿಕಾರಿಗಳು ಮಾಡಬೇಕು, ರಾಜಕಾರಣಿಗಳು ಮಾಡ್ಲಿಕ್ಕೆ ತಯಾರಿದಾರೆ, ಬಟ್ ಅಧಿಕಾರಿಗಳು ಯಾಕೆ ಮಾಡಂಗಿಲ್ಲ? ಮಾಡ್ಲಿಲ್ಲ ಅಂದ್ರೆ ಮುಂದೆ ನಾವು ಉಗ್ರ ಹೋರಾಟ ಮಾಡ್ಲಿಕ್ಕೆ ನಾವು ಎಲ್ಲರೂ ರೈತರು ತಯಾರದೇವು. ಅದಕ್ಕೆ ಹಿಂದಕ್ಕೆ ಸರಿಲಿಕ್ಕೆ ಸಾಧ್ಯನೇ ಇಲ್ಲ. ಈ ಪೊಲೀಸರಲ್ಲಿ ಅಥವಾ ನಾವು ಯಾರೇ ಅಲ್ಲಿ ರೈತರ ಮಕ್ಕಳೇ, ನಾವು ನಮ್ಮ ನಮ್ಮೊಳಗೆ ಕಿಚ್ಚಿಡೋದು ಅವಶ್ಯಕತೆ ಇಲ್ಲ. ಏನೇ ಇದ್ರೂ ನಾವೆಲ್ಲರೂ ಕೂಡಿ ಮುಂದೆ ನಮ್ಮದು ಏನದ, ಇದಕ್ಕೆ ಸಫಲತಾ ಸಿಗಲಿಲ್ಲ ಅಂದ್ರೆ ನಾವು ಮುಂದಿನ ಉಗ್ರ ಹೋರಾಟ ಏನು ಮಾಡಬೇಕು. ಈಗ ಆಲ್ರೆಡಿ ಮನವಿ ಕೊಡ್ತೀನಿ ಅಂತ ಮುತ್ತೆಯವ್ರು ಹೇಳ್ಯಾರ ಇನ್ನೊಮ್ಮೆ. ಅದರ ನಂತರ ಮನವಿಗೆ ಅವ್ರು ಒಪ್ಕೊಂಡು ಸರಿಯಾಗಿ ನಮ್ಮ ವರ್ಕ್ ಮಾಡಿದ್ರೆ ರೈತರಿಗೆ ಚಲೋ, ಮಾಡ್ಲಿಲ್ಲ ಅಂದ್ರೆ ನಮ್ಮದು ಏನು ಮಾಡ್ಬೇಕಲ್ಲ ಮುಂದಿನ ವರ್ಕ್, ನಾವು ಸಾರ್ವಜನಿಕ ಅಟ್ಟು ರೈತರಿಗೆ ತಗೊಂಡು ಎಲ್ಲೆಲ್ಲಿ ಸ್ಟ್ರೈಕ್ ಮಾಡ್ಲಿಕ್ಕೆ ಚಾಲು ಮಾಡ್ತೀವಿ, ಎಲ್ಲಿ ಬಂದ್ ಮಾಡ್ಬೇಕು ಅಲ್ಲಿ ಬಂದು ಮಾಡ್ತೀವಿ, ಆಮೇಲೆ ಹೋರಾಟಕ್ಕೂ ತಯಾರದೀವಿ. ಇಟ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.
ಇಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ್ರು ಜೈ ಜವಾನ್ ಜೈ ಕಿಸಾನ್ ಅಂತೇಳಿ.
ಜೈ ಹಿಂದ್, ಜೈ ಕರ್ನಾಟಕ. ಹಾ,
ಕಿಸಾನ್ಗೂ ಅನ್ಯಾಯ ಆಗ್ಲತ್ತದ, ಜವಾನ್ಗೂ ಅನ್ಯಾಯ ಆಗ್ಲತ್ತದ.
ಕಿಸಾನ್ಗೂ ಅನ್ಯಾಯ, ಜವಾನ್ಗೂ ಅನ್ಯಾಯ. ಜವಾನ್ರಿಗೇನು ಅನ್ಯಾಯ ಇಲ್ಲ, ಬಟ್ ಕಿಸಾನ್ರಿಗೆ ಮೊದಲ ನಾ ಸೈನಿಕ ಅದೀನಿ, ಬಟ್ ನಮ್ಮಲ್ಲಿ ಐವತ್ತು ಬೋರ್ ಹೊಡೆದಿನ, ಐವತ್ತು ಬೋರ್ ಹೊಡೆದೀನಿ, ನೀರಿಲ್ಲ.
ನೀವು ಸೈನಿಕರಿದ್ರಲ್ಲ, ಸೈನಿಕರು ಇದ್ರಿ, ರೈತರು ಇದ್ರಿ, ಅದೇ ಎರಡು ಇದ್ರಿ.
ಮೂವತ್ತು ಲಕ್ಷ ರೂಪಾಯಿ ತೂತು ಹೊಡೆದಿನ ಹೊಲದಾಗ. ಬಂದು ಗ್ರೌಂಡ್ನಾಗ ಚೆಕ್ ಮಾಡ್ತಿದ್ರು ನೋಡ್ಬೋದು, ಹೊಲ ಎಲ್ಲ ಹೊಡೆದು ತೂತು ಮುಚ್ಚಿನಿ, ಗುಬ್ಬಿ ಕುಡಿಯಾಕ ನೀರಿಲ್ಲ ನನ್ನ ಬಲ್ಲಿ. ಆ ಪರಿಸ್ಥಿತಿ ಉಳ್ಕದ ರೈತರಿಗೆ ಏನ್ ಗತಿ? ನನಗೀಗ ಪೆನ್ಷನ್ ಅದ, ನಾ ಬದುಕೀನಿ, ಬಟ್ ಉಳ್ಕದ ರೈತರು ಎಲ್ಲಿ ಬದುಕ್ಬೇಕು?
ನಿಮ್ಗೆ ಅನ್ಯಾಯ ಸರ್ಕಾರದಿಂದ ಆಗ್ಲತ್ತದೋ ಏನು ಮಿನಿಸ್ಟರ್ ಇಲ್ಲ ಇನ್ಚಾರ್ಜ್ ಮಿನಿಸ್ಟರ್?
ಅದು ಯಾರಿಂದ ಆಗ್ಲಕತ್ತದ? ಈ ಮಾಧ್ಯಮ ಮುಖಾಂತರ ಅವ್ರು ತಿಳ್ಕೋಬೇಕು. ಅವರಿಗೆ ಯಾರಿಗೆ ಅವ್ರಿಗೆ ನಮಗೆ ಸಂಬಂಧಪಟ್ಟ ಅಧಿಕಾರಿಗಳು ತಿಳ್ಕೋಬೇಕು, ಹೌದಪ್ಪ ಇವರಿಗೆ ಮಾಡ್ಬೇಕಂತ. ಬಲಭಾಗಕ್ಕೆ ಕೆನಲ್ ಬಿಟ್ರು ಎಡಭಾಗದವ್ರು ಎಲ್ಲಿ ಹೋಗ್ಬೇಕು? ಎಡಕಿನ ಬಾಜು ಕೆನಲ್ದ ನೀರೇ ಬರಂಗಿಲ್ಲ. ಅದಕ್ಕಾಗಿ ನಾವೇನತ್ತೀವು, ಬಲಭಾಗ ಒಂದೇ ಹರಿಸೋದ್ರಿಂದ ಇಲ್ಲ, ಎಡಕಿನ ಬಾಜುನು ಹರಿಸ್ರಿ. ಅದು ಏನ್ ಜಾಕ್ವಾಲ್ ಅದಾವಲ್ಲ, ಮೂರ್ನಾಲ್ಕು ಜಾಗನ ಬೇಡದ್ರೆ ಎಲ್ಲಿ ಬೇಡ್ತಾರ ರೈತರು ಅಲ್ಲಿ ಕೊಡ್ರಿ. ಅದಕ್ಕೆ ನೀವು ಎಲ್ಲ ಬಂಡವಾಳ ಹಾಕಿ ಅದಕ್ಕೆ ಇದಕ್ಕೆ ಹಾಳು ಮಾಡೋಕಿತ್ತಲ್ಲ, ಅದಕ್ಕೆ ಮಾಡ್ರಿ. ರೈತರಿಗೆ ನಾವ್ ಏನು ಮಾಡಿದ್ರು ಕಮ್ಮದ. ನಮ್ಮ ಉದ್ದೇಶ ಇಟ್ಟೇ ಅದ. ಕನ್ನೂರು ಏರಿಯಾದಾಗ ಎಟ್ಟ ಸಣ್ಣ ಸಣ್ಣ ಗ್ರಾಮಗಳು ಬರ್ತಾವ, ಮಡಸ್ನಾಳ, ಮೈಕೊಂಡದೊಡ್ಡಿ, ಕನ್ನೂರು ದರ್ಗಾ ಅಥವಾ ತಾಂಡ, ಇವು ಯಾವ್ಯಾವ ಸಣ್ಣ ಪುಟ್ಟ ಹಳ್ಳಿಗಳು ಬರ್ತಾವ, ಅವಕ್ಕೆಲ್ಲಕ್ಕೂ ನೀರ್ ಆಗಂಗ್ ಮಾಡ್ರಿ, ರೈತರಿಗೆ ಒಳ್ಳೇದ್ ಮಾಡ್ರಿ ಅನ್ನೋದು ಅಧಿಕಾರಿಗಳ ಬಲ್ಲಿ ನನ್ನ ದೊಡ್ಡ ಮನವಿ ಅದು ಇದು.
ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಅಣ್ಣಾರಾವ್ ಲಕ್ಷ್ಮಣ್ ಘೋರ್ಪಡೆ, ಮಾಜಿ ಸೈನಿಕ, ಕನ್ನೂರ್.
ವಿಜಯನಗರ ಸಾಮ್ರಾಜ್ಯವನ್ನ ಕಟ್ಟಿ ಬೆಳೆಸಿ ಮುತ್ತು ರತ್ನದ ಹೊಳೆ ಹರಿಸಿರಿ. ಸಣ್ಣ ಕೆಲಸದ ಸ್ವಾಮಿ, ಸಣ್ಣ ಕೆಲಸದ, ಬರೇ ಒಂದು ಮೂರು ಚೇಂಬರ ಅದನ್ನು ಮಾಡಿಕೊಡ್ರಿ. ನಿಮ್ಮ ಹೆಸರು ಜೀವಮಾನ ಪೂರ್ತಿ ಇರುವವರೆಗೂ ನಾವು ನಿಮ್ಮನ್ನ ಬೇಡಿಕೊಂಡು ನಿಮ್ಮ ಹೆಸರಿನೊಳಗ ನಾವು ಬದುಕ್ತೇವೆ, ಯಾವುದೇ ಹೋರಾಟ ಮಾಡೋದಿಲ್ಲ.
ದಯಮಾಡಿ ತಾವುಗಳು ಅದನ್ನ ಮಾಡಿಕೊಟ್ರಿಯಪ್ಪ ಅಂತಂದ್ರ ನಾವು ನಿಮ್ಮ ಹೆಸರು ಹೇಳ್ಕೊಂಡು ಕುರಿನೋ ಎಮ್ಮೆನೋ ಹಸುನೋ ಮೈಸ್ಕೊಂಡು ನಾವು ಇವತ್ತಿನ ದಿವಸ ಬದುಕ್ತೇವಿ. ಅದಕ್ಕೆ ತಾವು ಅವಕಾಶ ಮಾಡಿಕೊಡ್ರಿ. ನನ್ನೂರೊಳಗ ಸಾಕಷ್ಟು ಗೋಮಾಳ ಜಮೀನದ, ಅಲ್ಲಿ ಕೆರೆಗಳನ್ನ ಮಾಡಿಕೊಡ್ರಿ. ಸಾಕಷ್ಟು ಸರ್ಕಾರಿ ಜಮೀನದ, ಅಲ್ಲಿ ಗೋಮಾಳಗಳನ್ನ ಮಾಡಿಕೊಡ್ರಿ. ಆ ರೇವಣಸಿದ್ದ ಎತ್ ನೀರಾವರಿ ಬರುವಂತದಕ್ಕ ನನ್ನ ಹೊಲ್ದಾಗ ಹಲ್ಲಿದ್ರೆ ಕಳ್ಳಿಲ್ಲ, ಕಳ್ಳಿದ್ರೆ ಹಲ್ಲಿದ್ದ ಹಲ್ಲಿಲ್ಲ. ನನ್ನ ಹೊಲ್ದಾಗ ಐದು ಹೋಗ್ತದ, ಆದ್ರೆ ಒಂದೂ ಚೇಂಬರ್ ಬಿಡುದಿಲ್ಲ ತರ. ಕನ್ನೂರು ಊರ ಇಡೀ ಏರಿಯಾ ನಾಲ್ಕಾಡು ಮತಕ್ಷೇತ್ರ ನೀರಾವರಿಯಿಂದ ವಂಚಿತೆಯಾಗ್ಯದ. ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬ್ರಲ್ಲಿ, ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರಲ್ಲಿ, ಮಾನ್ಯ ಸಿದ್ದರಾಮಯ್ಯರಲ್ಲಿ ಕೈ ಮುಗಿದು ಬೇಡ್ತೀನಿ. ನಮಗ ಬಹಳ ಹೆಚ್ಚು ಮಾತಾಡುವಂಥದ್ದು ಹೊಟ್ಯಾನ ಸಿಟ್ಟ ರಟ್ಟಾಗಿಲ್ಲ ಮರ ಯಾಯಿ ರೈತಂದು. ದಯಮಾಡಿ ಹೇಳ್ತೀನಿ, ಒಂದೇ ಒಂದು ನಮ್ಮ ಮನವಿ, ಸಣ್ಣ ಮನವಿ ಅದ. ನೀವು ದೊಡ್ಡವರದಿರಿ, ಪರಮಾತ್ಮರದಿರಿ, ದಯಮಾಡಿ ನಮ್ಮ ಆಸೆಯನ್ನು ಈಡೇರಿಸ್ರಿ ಅಂತೇಳಿ ಅವರಲ್ಲಿ ಕೈ ಮುಗಿದು ಬೇಡ್ಕೊತೀನಿ.